CM ಅವ್ರಿಗೂ ಕೂಡ ಗೊತ್ತಿದೆ, ಆದರೂ ಕೂಡ ಗೊತ್ತಿಲ್ಲದೆ ಇರೋ ಥರ ಅವರು ಮಾಡ್ತಾ ಇದ್ದಾರೆ. ಯಾವುದೇ ರೀತಿ ಅರಿಯರ್ಸು ಕೊಡಲ್ಲ, 1/1/24ರಿಂದ ನಮ್ಮ ಬೇಡಿಕೆನ ಈಡೇರಿಸಲ್ಲ ಅಂತ ಒಂದು ಕಟ್ಟುನಿಟ್ಟಾಗಿ ಕಡ್ಡಿ ತುಂಡಾದಂಗೆ ಹೇಳಿದರು. 4ನೇ ತಾರೀಕು ಮಿಡ್ ನೈಟು 12 ಗಂಟೆ ಒಳಗಡೆ ಸಮಸ್ಯೆ ಬಗೆಹರಿದಿಲ್ಲ ಅಂದರೆ ಎಲ್ಲರೂ ಕೂಡ ಮನೆಯಲ್ಲೇ ಇರಿ ಅಂತ ಒಂದು ಸಂದೇಶನ ಕೊಟ್ಟು ನಾವು ಸ್ಟ್ರೈಕ್ ಮಾಡಬೇಕು ಅಂತ ಒಂದು ತೀರ್ಮಾನ ತಗೊಂಡಿದ್ದೀವಿ.
ಸಾರಿಗೆ ಇಲಾಖೆಯ ನೌಕರರು ಮತ್ತೆ ಬಂದ್ಗೆ ಕರೆ ಕೊಟ್ಟಿರುವಂತದ್ದು. ಆಗಸ್ಟ್ 5ರಂದು ಬಂದ್ಗೆ ಈಗಾಗಲೇ ಕರೆ ಕೊಟ್ಟಿರುವಂತದ್ದು. ಇವತ್ತು ಮಹತ್ತರವಾದಂತಹ ಜಂಟಿ ಪತ್ರಿಕಾಗೋಷ್ಠಿಯನ್ನು ಕೂಡ ಮಾಡಲಾಯಿತು. ಹಾಗಿದ್ರೆ ಸರ್ಕಾರದ ಮುಂದೆ ಸಾರಿಗೆ ಇಲಾಖೆಯ ನೌಕರರ ಬೇಡಿಕೆಗಳೇನು, ಈ ಬಗ್ಗೆ ಮಾತನಾಡಲಿಕ್ಕೆ ರಾಜುಗೌಡ ಅವರು ಇದ್ದಾರೆ, ಅವ್ರನ್ನ ಮಾತನಾಡ್ಸೋಣ. ಸರ್, ಇವತ್ತು ಪತ್ರಿಕಾಗೋಷ್ಠಿ ನಡೆಸಿದ್ರಿ, ಏನೆಲ್ಲ ಸರ್ಕಾರಕ್ಕೆ ಬೇಡಿಕೆಯನ್ನ ಕೊಡ್ತಾ ಇದ್ದೀರಾ? ಆಗಸ್ಟ್ 5ರಂದು ಬಂದ್ ಮಾಡ್ಲಿಕ್ಕೂ ಕೂಡ ನೀವು ಕರೆ ಕೊಟ್ಟಿರುವಂತದ್ದು ಮುಖ್ಯ ಉದ್ದೇಶ ಏನು ಅಂತ?
ನಾವು 3 ಬೇಡಿಕೆಗಳನ್ನು ಸರ್ಕಾರದ ಮುಂದೆ ಇಟ್ಟಿದ್ದೀವಿ. ಆ್ಯಕ್ಚುಲಿ ಡಿಸೆಂಬರ್ 31ನೇ ತಾರೀಕು ನಾವು ಅನಿರ್ದಿಷ್ಟ ಕಾಲ ಮುಷ್ಕರ ಅಂತ ಕಾಲ್ ಮಾಡಿದ್ದು. ಆವಾಗ ದಿನೇಶ್ ಗುಂಡೂರಾವ್ ಅವರು ವೇದಿಕೆಗೆ ಬಂದು ನಮ್ಮನ್ನು ಆಹ್ವಾನ ಮಾಡಿ ನಮ್ಮ ಮೆಮೊರಂಡಮ್ ತಗೊಂಡೋಗಿ 31ನೇ ತಾರೀಕು ಒಳಗಡೆ ಸಮಸ್ಯೆ ಬಗೆಹರಿಸ್ತೀವಿ ಅಂತ ಹೇಳಿದರು. ಆದರೆ ಇದುವರೆಗೂ ಆಗಲಿಲ್ಲ. ಆಮೇಲೆ CM ನೇತೃತ್ವದಲ್ಲಿ ಜನವರಿ 15 ಒಳಗಡೆ ನಾವು ಸಂಕ್ರಾಂತಿ ಮುಂಚೆ ನಾವು ಮಾಡ್ತೀವಿ ಅಂತ ಹೇಳಿದರು. ಸಂಕ್ರಾಂತಿ ಆಯಿತು, ಏಪ್ರಿಲ್ವರೆಗೂ ಏನೂ ಆಗಲಿಲ್ಲ. ಏಪ್ರಿಲ್ ತಿಂಗಳಲ್ಲಿ ಒಂದು ದಿವಸ ಮುಖ್ಯಮಂತ್ರಿಯವರೇ ಕರೆದ್ರು. ಅವಾಗಲೂ ಕೂಡ ಅವ್ರು ಏನೂ ಹೇಳಲಿಲ್ಲ. ನಾನು ಟೈಮ್ ಅಧಿಕಾರಿಗಳ ಹತ್ರ ಮಾತಾಡಿ ಆನಂತರದಲ್ಲಿ ನಾನು ನಿಮಗೆ ಈ ನಿರ್ಧಾರನ ಹೇಳ್ತೀನಿ ಅಂದರು. ಅವತ್ತು ಕೂಡ ಅವರು ಸಕಾರಾತ್ಮಕವಾಗಿ ನಮ್ಮಲ್ಲಿ ಸ್ಪಂದಿಸಿದರು. ಆದರೂ ಕೂಡ ಇದುವರೆಗೂ ಸಮಸ್ಯೆ ಬಗೆಹರಿದಿಲ್ಲ. ನಮ್ಮದು ಒಂದನೇ ಬೇಡಿಕೆ ಏನಂದರೆ, 1/1/20ರಿಂದ ಏನು ಬೇಡಿಕೆ ಇತ್ತು, ಆ 38 ತಿಂಗಳ ಅರಿಯರ್ಸ್ ಕೊಡಬೇಕಾಗಿತ್ತು. ಅದನ್ನು ಹಿಂದಿದ್ದ ಸರ್ಕಾರ ಕೂಡ ಒಪ್ಕೊಂಡಿದ್ರು. ಈಗಿನ ಸರ್ಕಾರ ಕೂಡ ಇದುವರೆಗೂ ಕೂಡ ಒಪ್ಕೊಂಡೇ ಇದ್ರು ಕೊಡ್ತೀನಿ ಅಂತ. ಈಗ ಅವರು ನಕಾರಾತ್ಮಕವಾಗಿ ಅವರು ಹೇಳ್ತಾ ಇದ್ದಾರೆ. ಮತ್ತು ಏನು 1/1/24ರಿಂದ ಅಗ್ರಿಮೆಂಟ್ ಏನಿದೆ ಅದು ಕೈಗಾರಿಕಾ ಒಪ್ಪಂದ, 4 ವರ್ಷಕ್ಕೊಂದ್ಸರಿ ಕೈಗಾರಿಕಾ ಒಪ್ಪಂದ ಇದು KSRTCಲಿ ನಡ್ಕೊಂಬಂದಿರೋದು. ಇದನ್ನು ಕೂಡ ಇದು CM ಅವ್ರಿಗೂ ಕೂಡ ಗೊತ್ತಿದೆ, ಆದರೂ ಕೂಡ ಗೊತ್ತಿಲ್ಲದೆ ಇರೋ ಥರ ಅವರು ಮಾಡ್ತಾ ಇದ್ದಾರೆ. ಅದು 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 ಎರಡನೇ ಬೇಡಿಕೆ ಆಯಿತು. ಮೂರನೇ ಬೇಡಿಕೆ 1/1/20ರಲ್ಲಿ 21ರಲ್ಲಿ ಏನು ಸ್ಟ್ರೈಕ್ ಮಾಡಿದರು ನಮ್ಮ BMTC ನೌಕರರು, ಹೆಚ್ಚು ಜನ ಅವತ್ತು ಡಿಸ್ಮಿಸ್ ಆಗಿದ್ದಾರೆ, ಸಸ್ಪೆಂಡ್ ಆಗಿದ್ದಾರೆ, ಟ್ರಾನ್ಸ್ಫರ್ ಆಗಿದ್ದಾರೆ, FIR ಆಗಿದೆ. ಅವು ಏನಿದೆ ಯಥಾಸ್ಥಿತಿನ ತರಬೇಕು ಅಂತ 3 ಬೇಡಿಕೆಗಳನ್ನು ಮುಂದೆ ಇಟ್ಟಿದ್ದೀವಿ. ಆ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ಹಲವಾರು ಬಾರಿ ನಾವು ಸರ್ಕಾರನಾಗಲಿ ಆಡಳಿತ ವರ್ಗನಾಗಲಿ ನಾವು ಭೇಟಿ ಮಾಡಿದ್ದೀವಿ. ಇದುವರೆಗೂ ಕೂಡ ನಾವು ಅವರು ಸಕಾರಾತ್ಮಕವಾಗಿ ಸ್ಪಂದಿಸ್ತಾ ಇದ್ರು, ನಾವು ಮಾಡ್ತೀವಿ, ಮಾಡೇ ಮಾಡ್ತೀವಿ, ಈ ಸರಿ ಮಾಡ್ತೀವಿ ಅಂತ. ಆದರೆ ಏನು ಮೊನ್ನೆ ಜುಲೈ 4ನೇ ತಾರೀಕು ಕರೆದ್ರು. ಅದರಲ್ಲಿ ಯಾವುದೇ ರೀತಿ ಅರಿಯರ್ಸು ಕೊಡಲ್ಲ, 1/1/24ರಿಂದ ನಮ್ಮ ಬೇಡಿಕೆಯನ್ನು ಈಡೇರಿಸಲ್ಲ ಅಂತ ಒಂದು ಕಟ್ಟುನಿಟ್ಟಾಗಿ ಕಡ್ಡಿ ತುಂಡಾದಂಗೆ ಹೇಳಿದರು. ಆನಂತರದಲ್ಲಿ ಕಾರ್ಮಿಕರು ಒಂದು ಸಭೆಯನ್ನು ಸೇರಿ ಅಲ್ಲಲ್ಲಿ ಈ ನಿರ್ಧಾರವನ್ನು ಜಂಟಿ ಕ್ರಿಯಾ ಸಮಿತಿ ಒಂದು ನಿರ್ಧಾರವನ್ನು ತಗೊಂಡಿದೆ. ಏನು 5/8/25ರಂದು ಇಡೀ ರಾಜ್ಯನೇ ಸ್ತಬ್ಧವಾಗಬೇಕು ಅಂತ ಒಂದು ತೀರ್ಮಾನ ತಗೊಂಡಿದೆ. ಅದರಂತೆ ಎಲ್ಲರೂ ಕೂಡ ಸಕಾರಾತ್ಮಕವಾಗಿ ಸ್ಪಂದಿಸ್ತಾರೆ, ಬಂದ್ ಆಗೇ ಆಗುತ್ತೆ ಅಂತ ಒಂದು ವಿಶ್ವಾಸದಲ್ಲಿ ಎಲ್ಲರೂ ಕೂಡ ಮುನ್ನುಗ್ತಾ ಇದ್ದೀವಿ.
ಓಕೆ, ನೀವು ಸಂಘಟನೆ ಯಾವ್ಯಾವ ಸಂಘಟನೆಯವರು ಒಂದು ಬಂದಿಗೆ ಸಹಕಾರ ಕೊಡ್ತಾ ಇದ್ದಾರೆ ಸಾರಿಗೆ ಇಲಾಖೆ ನೌಕರರ ಜೊತೆಗೆ, ಇತರ ಸಂಘಟನೆಗಳು ಯಾವ್ದ್ಯಾವ್ದು ಸಹಕಾರ ಕೊಡ್ತಾ ಇದೆ ಅನ್ನುವಂಥದ್ದು?
ನಮಗೆ 6 ಸಂಘಟನೆಗಳಿದೆ. ಒಂದು AITUC main, ಎರಡನೇದು ನಮ್ಮ INTUC ಅಂತ, ಮತ್ತು ಇನ್ನು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರು ಅವರು 2-3 ಜನ ಇದ್ದಾರೆ, ಮತ್ತು ಕರ್ನಾಟಕ ಸಾರಿಗೆ ನೌಕರರು ಅಂತ ಇದೆ. ಒಟ್ಟಿಗೆ 6 ಸಂಘಟನೆಗಳು ಕೂಡ ಒಮ್ಮತದಿಂದ ನಿರ್ಧಾರ ತಗೊಂಡು ಇವತ್ತು ಪತ್ರಿಕಾಗೋಷ್ಠಿ ನಡೆಸಿ ಒಂದು ತೀರ್ಮಾನ ತಗೊಂಡಿದ್ದಾರೆ. ಇದು ಯಾವುದೇ ಕಾರಣಕ್ಕೂ ಸಮಸ್ಯೆ ಇದನ್ನ ಆದೇಶ ಆಗೋವರೆಗೂ ಕೂಡ ಯಾವುದೇ ಕಾರಣಕ್ಕೂ ನಾವು ವಾಪಸ್ ತಗೊಳಲ್ಲ, ಇದನ್ನ ಆಶ್ವಾಸನೆಗಳಿಗೋಸ್ಕರ ವಾಪಸ್ ತಗೊಳಲ್ಲ ಅಂತ ಒಂದು ನಿರ್ಧಾರವನ್ನು ತಗೊಂಡಿದ್ದಾರೆ. ಅದೇ ರೀತಿ ನಾವು ಆ ಆದೇಶ ಆಗೋವರೆಗೂ ಕೂಡ ಯಾವುದೇ ಕಾರಣಕ್ಕೂ ಕೂಡ ವಾಪಸ್ ತಗೊಳಲ್ಲ. 5/8ಕ್ಕೆ ಸ್ಟ್ರೈಕ್ ಆಗೇ ಆಗುತ್ತೆ. ಅದರೊಳಗಡೆ ಮುಖ್ಯಮಂತ್ರಿಗಳು ಅವರು ಕರೆದು ಏನಾರು ಸಂಧಾನ ಮಾಡಿದರೆ, ಈಗ ಮುಖ್ಯಮಂತ್ರಿಗಳ ಅಂಗಳದಲ್ಲಿ ಬಾಲಿದೆ, ಅವರು ಸ್ಟ್ರೈಕ್ ಆಗಬೇಕೋ ಬೇಡೋ ಅನ್ನೋದು ಅವರು ಡಿಸೈಡ್ ಮಾಡಬೇಕು. ಅವರು 4ನೇ ತಾರೀಕು ಮಿಡ್ ನೈಟು 12 ಗಂಟೆ ಒಳಗಡೆ ಸಮಸ್ಯೆ ಬಗೆಹರಿದಿಲ್ಲ ಅಂದರೆ ಆ ನಂತರದಲ್ಲಿ 5ನೇ ತಾರೀಕು ಸ್ಟ್ರೈಕ್ ಆಗೇ ಆಗುತ್ತೆ, ಸಕ್ಸಸ್ ಆಗೇ ಆಗುತ್ತೆ ಅಂತ ಈ ಮೂಲಕ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಓಕೆ, ಜನಸಾಮಾನ್ಯರ ಮೇಲೆ ಯಾವ ರೀತಿಗೆ ಪರಿಣಾಮ ಬೀಳುತ್ತೆ? ಯಾಕಂತ ಹೇಳಿದ್ರೆ 5ನೇ ತಾರೀಕು ಮತ್ತೆ 8ನೇ ತಾರೀಕು ಪ್ರತಿಭಟನೆ ಅಥವಾ ಬಂದ್ ಅಂತ ಹೇಳ್ತಾ ಇದ್ದೀರಾ, ಸಾರಿಗೆ ಅಂದ್ರೆ ಬಸ್ಗಳ ಸೌಲಭ್ಯಗಳು ಇರಲ್ಲ ಅನ್ನೋದು ಕೂಡ ಹೇಳ್ತಾ ಇದ್ದೀರಿ. ಯಾವ ರೀತಿಗೆ ಪರಿಣಾಮ ಬೀಳುತ್ತೆ ಅನ್ನುವಂಥದ್ದು ಅಂತ?
ನಾವು ಲಾಸ್ಟ್ ಟೈಮು ಸ್ಟ್ರೈಕ್ ಮಾಡಿದಾಗೂ ಕೂಡ ಜನಗಳಿಗೆ ಒಂದು ಅವೇರ್ನೆಸ್ ಮೂಡಿಸಿದ್ದು, ನಾವು ನಮ್ಮ ಬೇಡಿಕೆ ಈ ರೀತಿ ಇದೆ, ಅದರಿಂದ ತಾವುಗಳು ಸಹಕಾರ ನೀಡಬೇಕು ಅಂತ. ನಮ್ಮ ಹಲವಾರು ಬಸ್ಸುಗಳು ಬಂದರೂ ಕೂಡ ಬಸ್ ಸ್ಟ್ಯಾಂಡಿಗೆ ಯಾವುದೇ ಪ್ಯಾಸೆಂಜರು ಪಬ್ಲಿಕ್ ಸಾರ್ವಜನಿಕರು ಅದು ಅಲ್ಲ ಭಾಗವಹಿಸಿರಲಿಲ್ಲ. ಅದರಿಂದ ಈ ರೀತಿಯೂ ಕೂಡ ನಮ್ಮ ಸಾರ್ವಜನಿಕರ ಹತ್ರ ಒಂದು ಮನವಿ ಮಾಡಿ ನಮಗೆ ಸಹಕಾರ ನೀಡಬೇಕು ಅಂತ ಕೇಳಿ ಈ ಒಂದು ಬಂದ್ಗೆ ನೀವು ಸಹಕಾರ ನೀಡಿ ಅಂತ ಹೇಳಿ ಜನಗಳಿಗೆ ತೊಂದರೆ ಆಗದ ರೀತಿಯಲ್ಲಿ ಎಲ್ಲರೂ ಕೂಡ ಮನೆಯಲ್ಲೇ ಇರಿ ಅಂತ ಒಂದು ಸಂದೇಶನ ಕೊಟ್ಟು ನಾವು ಸ್ಟ್ರೈಕ್ ಮಾಡಬೇಕು ಅಂತ ಒಂದು ತೀರ್ಮಾನ ತಗೊಂಡಿದ್ದೀವಿ ನಾವು.
ಇದಿಷ್ಟು ರಾಜುಗೌಡ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಸುನಿಲ್ ಕುಮಾರ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.